ಪ್ರಿಯ ವಿದ್ಯಾರ್ಥಿಗಳೇ, CET 2024 ಎಕ್ಸಾಮ್ನಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಮಹಾ ಎಡವಟ್ಟಾಗಿತ್ತು. PCMB 4 ಸಬ್ಜೆಕ್ಟ್ಗಳಿಂದ ಒಟ್ಟು 50 ಪ್ರಶ್ನೆಗಳು ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳಾಗಿದ್ದವು. ಹಿಂದೆ ಎಂದೂ ಇಂತಹ ಪ್ರಮಾದ ಆಗಿರಲಿಲ್ಲ, ಬಟ್ ಈ ವರ್ಷ ಎಡವಟ್ಟು ಆಗೋಯ್ತು. ಇದರಿಂದ ವಿದ್ಯಾರ್ಥಿಗಳಿಗೆ ಬಹಳ ನಷ್ಟ ಅಂತೂ ಆಗಿತ್ತು. ಇದಕ್ಕೆಲ್ಲ ಕಾರಣಕರ್ತ KEA director Ramya madam ಅಂತ ಆಪಾದನೆ ಮಾಡಿ ಅವರ ಮೇಲೆ ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕು, ಅವ್ರನ್ನ ಡಿಸ್ಮಿಸ್ ಮಾಡಬೇಕು, ಟ್ರಾನ್ಸ್ಫರ್ ಮಾಡಲೇಬೇಕು ಅಂತ ಹೇಳಿ ವಿದ್ಯಾರ್ಥಿಗಳಿಂದ, ಪೋಷಕರಿಂದ ಅನೇಕ ಸ್ಟ್ರೈಕ್ಗಳು, ಮುಷ್ಕರಗಳು ನಡೆದಿತ್ತು. ಈಗ ಆ ಮುಷ್ಕರಗಳ ಫಲವಾಗಿ KEA director ರಮ್ಯಾರನ್ನು ಎತ್ತಂಗಡಿ ಅಂದರೆ ಟ್ರಾನ್ಸ್ಫರ್ ಮಾಡಿದರೆ ಅವರ ಜಾಗಕ್ಕೆ ತಾಂತ್ರಿಕ ಶಿಕ್ಷಣ ಇಲಾಖೆ ನಿರ್ದೇಶಕ ಪ್ರಸನ್ನರವರಿಗೆ ಹೆಚ್ಚುವರಿ ಹೊಣೆಗಾರಿಕೆಯನ್ನು ಸರ್ಕಾರ ನೀಡಿ KEA director ಆಗಿದ್ದ ರಮ್ಯಾರವರನ್ನು ಈಗ ಟ್ರಾನ್ಸ್ಫರ್ ಮಾಡಿ ಆದೇಶವನ್ನು ಸರ್ಕಾರ ಹೊರಡಿಸಿದೆ. ಸರ್ಕಾರದ ಆದೇಶ ಪ್ರತಿಯ ಪ್ರಕಾರ KEA director ಆಗಿದ್ದ ರಮ್ಯಾರವರನ್ನು ಈಗ ಟ್ರಾನ್ಸ್ಫರ್ ಮಾಡಲಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಅಟ್ಲೀಸ್ಟ್ ಆದ ಪ್ರಮಾದಕ್ಕೆ ಸರ್ಕಾರ ಒಂದು ರೀತಿ ಪಾಸಿಟಿವ್ ನಿರ್ಧಾರ ತಗೊಂಡಿದೆಯೋ.